ಚೋಳರ ಕಾಲದ ಪುರಾತನ ಪ್ರಸಿದ್ಧ ಪವಾಡ ಮಹಿಮೆ ಭಕ್ತರ ಕೋರಿಕೆಗಳ ಸಿಗಲಿರುವ ದೇವಾಲಯ ತಾಡಿಗೋಳ್ ಗ್ರಾಮದ ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿ 13ನೇ ವರ್ಷದ ಹಾಗೂ ಮಹಾಶಿವರಾತ್ರಿ ಹಬ್ಬದ ಸ್ವಾಮಿ ಗಿರಿಜಾ ಶಂಕರ ಕಲ್ಯಾಣೋತ್ಸವ ಹಾಗೂ ಬ್ರಹ್ಮ ರಥೋತ್ಸವ 27ರಂದು ನಾಳೆ ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ಸಹಸ್ರ ಜನಸಂಖ್ಯೆಯ ಭಕ್ತರು, ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಗ್ರಾಮಗಳ ಭಕ್ತರು ಮತ್ತು ವಿವಿಧ ಜಿಲ್ಲೆಯ ಗ್ರಾಮಾಂತರ ಸುತ್ತಮುತ್ತ ಗ್ರಾಮಗಳ ಎಲ್ಲ ಜನಸಾಮಾನ್ಯರ ಬ್ರಹ್ಮ ರಥೋತ್ಸವಕ್ಕೆ ಭಕ್ತರು ಆಗಮಿಸುತ್ತಿದ್ದಾರೆ ಹಾಗೂ ಮಹಾಸ್ವಾಮೀಜಿಯವರು ಭಾಗವಹಿಸುತ್ತಿದ್ದಾರೆ. ಸಮಸ್ತ ಜನತೆಯು ಹಾಗೂ ಗಣ್ಯರು ಎಲ್ಲ ಗ್ರಾಮಗಳ ಸಮುದಾಯಗಳ ಜನರ ಕುಟುಂಬಗಳ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಹಾಗೂ ಈ ದಿನ ದೇವರ ಕಾರ್ಯಕ್ರಮ, ಶಿವರಾತ್ರಿ ಹಬ್ಬದ ವಿಶೇಷ ಪೂಜಾ ಕಾರ್ಯಕ್ರಮ, ದೇವಸ್ಥಾನದ ಆವರಣದಲ್ಲಿ ಎಲ್ಲ ರೀತಿಯ ಹೋಮ ಪೂಜೆಗಳು ಹಾಗೂ ಲೋಕ ಕಲ್ಯಾಣಕ್ಕಾಗಿ ಸರ್ವತೋಮುಖ ಅಭಿವೃದ್ಧಿಯ ಊರಿನ ಗ್ರಾಮಸ್ಥರು ಸಮಸ್ತ ಜನತೆಯ ಹಾಗೂ ಎಲ್ಲ ಸಮುದಾಯಗಳ ಕುಟುಂಬಗಳ ದೇವರ ಕೃಪೆ ಪೂಜಾ ಕಾರ್ಯಕ್ರಮ ಆಶೀರ್ವಾದ ಸಿಗಲೆಂದು ಬಯಸುತ್ತಾ ಈ ದಿನ ಬ್ರಹ್ಮರಥೋತ್ಸವ ಕಾರ್ಯಕ್ರಮದ ಅಂಗವಾಗಿ ಎಲ್ಲ ರೀತಿಯ ಪೂಜಾ ಕಾರ್ಯಕ್ರಮಗಳು ಹಾಗೂ ರಾತ್ರಿ ವಿಶೇಷ ಗಿರಿಜಾಶಂಕರ ಕಲ್ಯಾಣೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತರು ಭಾಗವಹಿಸಿ ಸ್ನೇಹಿತ ಬಳಗದವರು ಊರಿನ ಗ್ರಾಮದ ಎಲ್ಲರ ಸಮ್ಮುಖದಲ್ಲಿ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ಯಶಸ್ಸುಗೊಳಿಸುತ್ತೇವೆ. ಮತ್ತೊಮ್ಮೆ ಹೇಳುತ್ತೇವೆ, ನಾಳೆ ಶುಕ್ರವಾರ 27ರಂದು ತಪ್ಪದೇ ಎಲ್ಲ ಭಕ್ತರು ಬ್ರಹ್ಮ ರಥೋತ್ಸವ ಕಾರ್ಯಕ್ರಮಕ್ಕೆ ಭಾಗವಹಿಸಿ ದೇವರ ಕೃಪೆ ಆಶೀರ್ವಾದ ಪಡೆಯಿರಿ ಎಂಬುದಾಗಿ ವ್ಯಕ್ತಪಡಿಸಿದರು.
ಓಂ.
ಓಂ ವನಸ್ಪತಯ ಸರ್ವದೇವಾನಾಂ ಧೂಪೋಯಂ ಪ್ರದಹ್ಯತಾಂ. ಓಂ ಜಯ ಸಚ್ಚಿದಾನಂದ ಪೂರ್ಣನಿಗೆ ಪೂರ್ಣನಿಗೆ ಜಯವೆಂದು ಬೆಳಗುವೆ ಜಯ.
ಪಶುಪತೆ ಅರ್ಪಯಾಮಿ. ಗುರುದೇವೋ
ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ದೇವಾಯ ಪ್ರಸಜ್ಞ ಸ್ವಾಮಿನೇ
ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಾಮೇ ಕಾಮಂ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈಶ್ರವಣಾಯ
ಮಹಾದೇವಾಯ ತೇ ನಮಃ. ಜೈ ನಮಃ ಪಾರ್ವತಿ. ಶಿವ ನಮಃ ಪಾರ್ವತಿ ಪತಯೇ. ಶಂಭೋ ನಮಃ ಪಾರ್ವತಿ ಪತಯೇ. ಹರ ಹರ ಮಹಾದೇವ.
पुष्पाञ्जलिं समर्पयामि। ॐ सोमो वा एतस्य राज्यमादत्ते यो राजा सन् राज्योपसोमेन यजते देवसुवामेतानि हवे पुंसि भवन्ते एतावन्तो वै देवानागुं सवाः त एवास्मै सवं।
ॐ गोमयेनोपलिप्तः शुद्धप्रदेशे समचतुरश्रं कुतदलापि अरत्निमात्रं सिकताभिः सण्डिलं वा रचयित्वा तस्योपरि तण्डलपिष्टेन प्रादेशमात्रं चतुरश्रं कृत्वा अङ्गुष्ठनामिकाभ्यां दर्भो गृहीत्वा ताभ्यां सन्तता मृजोर्दक्षिणत आरभ्य उदरवीते महादेवामत्यागं मा विवेशः। अग्निं ध्यायामि। एष हि देव प्रतिशो न सर्वाः पूर्वो हि जातस्य वगर्भे अन्तः सविधायमानः स जनिष्यमाणः प्रत्यन्मुखाः तिष्ठति विश्वतो मुखः। ये अग्ने रामो देव यज्ञेश्वर मम अभिमुखो भव। ಈ ರೀತಿ ಇಟ್ಕೊಂಡು ಅಗ್ನಿದೇವನನ್ನು ನಮ್ಮ ಕಡೆ ಬರಮಾಡ್ಕೊಳ್ಬೇಕು. ಯೇ ಅಗ್ನೇ ಪ್ರಾಮುಖೋ ದೇವ ಯಜ್ಞೇಶ್ವರ ಮಮಾಭಿಮುಖೋ ಭವ. ಯೇ ಅಗ್ನೇ ಪ್ರಾಮುಖೋ ದೇವ ಯಜ್ಞೇಶ್ವರ ಮಮ ಅಭಿಮುಖೋ ಭವ.
कर्मणि ब्रह्मत्वं कुरु मायेश्वरं ब्रह्माणं त्वां वृणीमहे रथास्मिन् करिष्ये इति ब्रह्मावतीतो ब्रह्मणे नमः इत्यर्घ्यादिभिः सम्प्रोज्य। ॐ अग्निं परिषिञ्चते अदिते अनुमन्यस्व दक्षिणतः प्राचीनम् अनुमते नमस्य पश्चादुदीचीनं सरस्वते नमनस्व उत्तरतः प्राचीनं देवसविता प्रासव समन्तताग्निं पाणिना परिषिञ्चते यद्ममलङ्कृत्य स्वयम् अलङ्कृतः ब्रह्माणमलङ्कृत्य स्मितमे कामशिष्याशेषान् पञ्चदशयद्मान् द्विरभिकार्य अस्मिन् शुभदिवसे महारुद्रयागपूजां को मे कर्मणि ब्रह्मा इद्ममाधासि। ॐ आदस्वमिति ब्रह्मानुज्ञा
ಬಿಡುವ ರಾಜ್ಯ ಬಿಡುವ ಕಲಹ ಎಲ್ಲ ದೂರವಾಗಲಿ. ನಮ್ಮ ನಮ್ಮನ್ನು ಅರ್ಥೈಸ್ಕೊಂಡು ಎರಡೇ ದಿನ ಬದುಕನ್ನು ನೇಸರಿಸಿಕೊಂಡು 3 ದಿನ ಬದುಕಿ ಸಾಲದೆ, ಸಾಲದೆ ನೇಸರಿಸಿಕೊಂಡು ಎರಡೇ ದಿನ ಬದುಕಿ ಸಾಲದೆ, ನೇಸರಿಸಿಕೊಂಡು ಒಂದೇ ದಿನ ಬದುಕಿ ಸಾಲದೆ ಎಂಬತಕ್ಕಂಥ ಬಸವಣ್ಣನ ಮಾತು ಎಲ್ಲ ಉಚಿತವಾಗಲಿ. ಎಷ್ಟೇ ದಿನ ಬದುಕಲಿ, ನಾವು ಇವತ್ತು ಊಟ ಯಾರು ಹೊಡ್ಕೊಂಡಿರೋದಿಲ್ಲ. ಇರುವ ತನಕ ನಾವು ಮನಸ್ಸೊಪ್ಪುವಂಥ ಕಾರ್ಯವನ್ನು ಮಾಡಿ, ಬೇರೊಬ್ಬ ಬೇಡ, ನಾವು ಮನಸ್ಸೊಪ್ಪುವಂಥ ಕಾರ್ಯವನ್ನು ಮಾಡಿ, ನೀವು ಕೃತಾರ್ಥರಾಗಿ ಸೇವೆಯನ್ನು ಮಾಡಿ, ನಿಮ್ಮ ಬದುಕನ್ನು ಸಾರ್ಥಕ ಮಾಡಿಕೊಳ್ಳಿ. ಮಕ್ಕಳಿಗೆ ಉತ್ತಮವಾದ ಸಂಸ್ಕೃತಿ ಕೊಡಿ. ನಾವು ಹಣ ಕೊಡದೆ ಹೋದ್ರು ಸಂಸ್ಕೃತಿಯನ್ನು ಬೆಳೆಸಿ ನೀವು ಅವರನ್ನ ಊರ್ಜಿತ ಮಾಡುವಂತ ಕೆಲಸ ನಿಮ್ದಾಗಲಿ ಅಂತ ಹೇಳ್ತಾ ಈ ಮೂಲಕ ನಾವು ಒಂದು ಸ್ವಲ್ಪ ತಿಳಿದಿರ್ತಕ್ಕಂಥ ಜ್ಞಾನವನ್ನ ನಿಮ್ಮ ಮುಂದಿಡೋದಕ್ಕೆ ನೀವು ನಮಗೆ ಸೇವೆಯನ್ನು ಒದಗಿಸಿಕೊಟ್ಟಿದ್ದೀರಿ. ನಿಮ್ಗೆ ಅನನ್ಯವಾಗಿರ್ತಕ್ಕಂಥ ನಮ್ಮ ಮನವಿ, ನಾನು ಇದು ನಾವು ಸಂಪನ್ನ ಸ್ವಾಗತವನ್ನು ಬಯಸಿ ಈ ಕ್ಷೇತ್ರಕ್ಕೆ ಬಂದಿದ್ದರಿಂದ ಸ್ವಾಗತ ಬಯಸಿ ನಿಮಗೆ ಆಶೀರ್ವಾದ ನೀಡಲಿ ಅಂತ ಹೇಳಿ ನಾವು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಬುಕ್ಕು ಕೇಳಿದೆ ಪುನೀತ್ನ, ಗೊತ್ತಿಲ್ಲ ನನಗೆ ಅಪ್ಪ ಕೊಟ್ಟಿದ್ದು ಅಂತ ಅಷ್ಟೇ. ಅಲ್ಲಿ ಬಂದು ಕೇಳಿದೆ.
ಸ್ವಾಮಿ ಸ್ವಾಮಿ ದೇವಾಲಯಸ್ಯ ಶಿವರಾತ್ರಿ ಪ್ರಯುಕ್ತೆ ತ್ರಯೋದಶಿ ವರ್ಷೆ ವಾರ್ಷಿಕೋತ್ಸವ ಪೂಜಾ ಕರ್ಮಣಃ ಗಿರಿಜಾ ಶಂಕರ ಕಲ್ಯಾಣೋತ್ಸವ ಪೂಜಾ ಕರ್ಮಣಃ ಮಮ ಸಹಕುಟುಂಬ ವರ್ಗಾಣಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯುಷ್ಯ ಆರೋಗ್ಯ ಭಾಗ್ಯ ಧನಕನಕ ವಸ್ತುವಾಹನಾದಿ ಆಭರಣಾದಿ ಅಷ್ಟೈಶ್ವರ್ಯ ಭೋಗೈಶ್ವರ್ಯ ಅಭಿವೃದ್ಧ್ಯರ್ಥಂ ಮಮ ಶಾರೀರಿಕ ಮಾನಸಿಕ ದೈಹಿಕ ಬಾಧಿತ ಪೀಡಿತ ದುವಾರಣಾರ್ಥಂ ಮಮ ಇಹ ಜನ್ಮನಿ ಪೂರ್ವಜನ್ಮನಿ ಜನ್ಮ ಜನ್ಮಾಂತರೇಷು ಕೃತಾನಾಂ ಪಾಪ ಸ್ತ್ರೀಶಾಪ ವಿಧವಶಾಪ ಪತಿಪತ್ನಿಶಾಪ ಸರ್ವವಿಧ ಶಾಪದೋಷ ವಿಮುಕ್ತಿಪೂರ್ವಕ ಅಖಿಲಾಂಡಕೋಟಿ ಬ್ರಹ್ಮಾಂಡನಾಯಕ ಸುರಗಣವಂದಿತ ಶ್ರೀ ಪಾರ್ವತಿ ಪರಮೇಶ್ವರ ಸ್ವಾಮಿನಃ ಕೃಪಾಕಟಾಕ್ಷ ಶ್ರೀರಕ್ಷ ಸದಾಕಾಲ ಸಿದ್ಧ್ಯರ್ಥಂ ಮಮ ಗೃಹದೇವತ ಆಶೀರ್ವಾದ ಅನುಗ್ರಹ ವರಪ್ರಸಾದ ಸಿದ್ಧ್ಯರ್ಥಂ ಮಮ ಇಷ್ಟದೇವತ ಕುಲದೇವತ ಗೃಹದೇವತ ಗ್ರಾಮಾದಿ ಸಮಸ್ತ ದೇವತ ಕ್ಷೇತ್ರದೇವತ ಸೋಮೇಶ್ವರ ಸ್ವಾಮಿ ಸ್ವಾಮಿನಃ ಕೃಪಾಕಟಾಕ್ಷ ಶ್ರೀರಕ್ಷ ಸದಾಕಾಲ ಸಿದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ನವನವ ಜನಿತ ಸಂಚಿತ ಸೂಚಿತ ಸಕಲ ಆಗಾಮಿ ಆದಿಭೌತಿಕ ಆದಿದೈವಿಕ ಆಧ್ಯಾತ್ಮಿಕ ತ್ರಿವಿಧ ತಾಪತ್ರಯಾಣಾಂ ನಿವಾರಣಾರ್ಥಂ ಮಮ ವ್ಯಾಪಾರ ವ್ಯವಹಾರ ಉದ್ಯೋಗ ಕೃಷಿ ವ್ಯಾವಹಾರಿಕ ಸ್ಥಾನೆ ದಿನೇ ದಿನೇ ಉನ್ನತೋನ್ನತ ಲಾಭ ಯಶಃ ಕೀರ್ತಿ ಪ್ರಾಪ್ತ್ಯರ್ಥಂ.